ಒಂದು ಊರಿನಲ್ಲಿ ಮಲ್ಲಯ್ಯ ಎನ್ನುವ ಒಬ್ಬ ವ್ಯಾಪಾರಿ ಇದ್ದ. ಮಲ್ಲಯ್ಯ ಒಂದು ಕಡೆ ಸ್ವೀಟನ್ನು ಮಾರ್ತಾ ಇದ್ರೆ ಮತ್ತೊಂದು ಕಡೆ ಸ್ವೀಟನ್ನು ತಿಂತಾ ಇದ್ದ. ಸ್ವೀಟ್ ಅಂದ್ರೆ ಅವನಿಗೆ ಇಷ್ಟ ಆಗದಿದ್ರೂ ಯಾರಿಗೂ ಕೂಡ ಕೊಡದೆ ಅವನೊಬ್ನೇ ತಿಂತಾ ಇದ್ದ. ಹಸಿವಿನಿಂದ ಯಾರಾದ್ರೂ ಮಕ್ಳು ಬಂದು ಕೇಳಿದ್ರು ಕೂಡ ಮಲ್ಲಯ್ಯ ಯಾರಿಗೂ ಏನನ್ನು ಕೂಡ ಕೊಡ್ತಾನೇ ಇರ್ಲಿಲ್ಲ. ಮಾಮ, ತುಂಬಾ ಹಸಿವಾಗ್ತಿದೆ, ಏನಾದ್ರೂ ಕೊಡ್ತೀರಾ? ಏಯ್, ಯಾರ್ ನಿನ್ಗೆ ಮಾಮ? ನಾನೇನು ಮಾಮ ಇಲ್ಲ, ಅಲ್ಲಿ ಯಾರಾದ್ರೂ ಮಾಮ ಇರ್ತಾರೆ, ಅವ್ರ ಜೊತೆ ಹೋಗಿ ಕೇಳು. ಆ ಸಣ್ಣ ಹುಡುಗಿ ಪುಲ್ಲಯ್ಯನ ಅಂಗಡಿಯಲ್ಲಿರುವ ಸ್ವೀಟನ್ನು ನೋಡ್ತಾನೇ ಇದ್ಲು. ಹಬ್ಬಬ್ಬ, ಹಾಗೆ ನೋಡ್ಬೇಡಮ್ಮ, ಸ್ವೀಟ್ ಮೇಲೆ ಕಣ್ಬಿದ್ಬಿಡುತ್ತೆ, ಆ ಕಡೆ ಹೋಗು. ಆ ಸಣ್ಣ ಹುಡುಗಿ ಅಲ್ಲಿಂದ ಹೋದ್ಮೇಲೆ ಬೂಂದಿನ ತಗೊಬಂದು ಅಂಗಡಿಗೆ ದೃಷ್ಟಿಯನ್ನು ತೆಗೆದು ಆ ಬೂಂದಿಯನ್ನು ಅವನೇ ಕೂತು ತಿಂದ. ಹೀಗೆ ಸ್ವೀಟನ್ನು ತಿಂದು ತಿಂದು ತುಂಬಾ ದಪ್ಪ ಆದ. ಅವನಿಂದ ನಡೆಯಲು ಕೂಡ ಸಾಧ್ಯವಾಗದೆ ತುಂಬಾನೇ ಕಷ್ಟಪಟ್ಟ. ಊರಲ್ಲಿರುವವರು ಅವನನ್ನು ಗುಂಡ ಅಂತ ಹೇಳಿದ್ರೂ ಅವನು ಚಿಂತೆ ಮಾಡ್ತಿರ್ಲಿಲ್ಲ. ಹೀಗೆ ಒಂದು ದಿನ ಹುಷಾರಿಲ್ದೆ ಮಲಿಗೆ ಬಿಟ್ಟ. ಅವನಿಂದ ಮೇಲೆ ಎದ್ದೇಳಲು ಕೂಡ ಸಾಧ್ಯವಾಗಿರಲಿಲ್ಲ. ಅವನನ್ನು ನೋಡಿ ಅವನ ಹೆಂಡತಿ ಕಾಂತಂ ತುಂಬಾನೇ ಭಯಪಟ್ಲು. ಆನಂತರ ಅವಳು ಮನೆಗೆ ಒಬ್ಬರು ಪುರೋಹಿತರನ್ನು ಕರ್ಕೊಂಡ್ ಬಂದು ತನ್ನ ಗಂಡನ ಬಗ್ಗೆ ಹೇಳಿದ್ಲು. ಇಲ್ ನೋಡಮ್ಮ, ನಿನ್ನ ಗಂಡನಿಗೆ ಆಹಾರದಲ್ಲಿ ಗಂಡ ಇದೆ. ನೀವು ಒಂದು ಹತ್ತು ಜನರಿಗೆ ಅನ್ನದಾನವನ್ನು ಮಾಡಿ. ನಿಮ್ಗೆ ಯಾರು ಸಿಕ್ಕಿಲ್ಲ ಅಂದ್ರೆ ನಾನೇ ಜನರನ್ನು ಹುಡುಕಿ ಕಳ್ಸ್ಕೊಡ್ತೀನಿ. ಅವರಿಗೆ ಊಟ ಮಾತ್ರ ಕೊಟ್ಟು ಕಳ್ಸಿ. ಆಯ್ತು ರೀ, ನಾಳೆನೇ ಏರ್ಪಾಡುಗಳನ್ನು ಮಾಡ್ತೀನಿ. ಪೂಜಾರಿ ಹೋದ್ಮೇಲೆ ಮಲ್ಲಯ್ಯ ಹೆಂಡತಿಯನ್ನು ಬೈದ. ಕಾಂತಂ, ನಿನ್ಗೇನಾದ್ರೂ ಹುಚ್ಚಿಡ್ದಿದ್ಯಾ? ಅನ್ನದಾನ ಅಂದ್ರೆ ಎಷ್ಟು ಖರ್ಚಾಗುತ್ತೆ ಗೊತ್ತಾ? ನಿಮ್ಮ ಆರೋಗ್ಯಕ್ಕಿಂತ ಅದು ದೊಡ್ಡದಾ ರೀ? ಅನ್ನದಾನ ಮಾಡ್ಲಿಕ್ಕೆ ನಾನ್ ಸಂಪಾದನೆ ಮಾಡಿದ ಹಣವನ್ನು ತಾನೇ ತೆಗಿಬೇಕು. ನಾನು ಹೀಗೆ ಮಲ್ಕೊಂಡಿದ್ರೆ ಯಾರು ಸಂಪಾದನೆ ಮಾಡಿ ಕೊಡ್ತಾರೆ ಹೇಳು? ಅನ್ನದಾನನೂ ಬೇಡ, ಏನೂ ಬೇಡ. ಪುಲ್ಲಯ್ಯ ಹಣವನ್ನು ಖರ್ಚು ಮಾಡದೆ ಅವನೊಬ್ನೇ ತಿಂತಾ ಇದ್ದ. ಆರೋಗ್ಯ ಸರಿ ಇಲ್ಲದ ವ್ಯಕ್ತಿ ಮಿತವಾದ ಆಹಾರವನ್ನು ತಿನ್ನಬೇಕು ಅಂತ ಕೂಡ ಆಲೋಚನೆ ಮಾಡದೆ ಚೆನ್ನಾಗಿ ತಿಂತಾ ಇದ್ದ. ಒಂದು ದಿನ ಅರ್ಧರಾತ್ರಿ ಅವನಿಗೆ ತುಂಬಾನೇ ಸುಸ್ತಾಗ್ತಾ ಇತ್ತು. ಅದನ್ನು ನೋಡಿದ ಕಾಂತಂ ತುಂಬಾನೇ ಭಯಪಟ್ಲು. ಏನ್ರಿ, ಅನ್ನದಾನ ಮಾಡೋಣ ಅಂದ್ರೆ ಬೇಡ ಅಂತ ಹೇಳ್ಬಿಟ್ರಿ. ಇವಾಗ ನೋಡಿದ್ರಾ ನೀವು ಎಷ್ಟೊಂದು ಕಷ್ಟಪಡ್ತಿದ್ದೀರಾ ಅಂತ? ಪೂಜಾರಿನ ಕರೀಲಾ? ಪೂಜಾರಿ ಬೇಡ, ವೈದ್ಯರನ್ನು ಕರಿ. ಹಾಗೆ ಹೇಳಿದಾಗ ಕಾಂತಂ ಹೋಗಿ ವೈದ್ಯರನ್ನು ಕರೆದುಕೊಂಡು ಬಂದ್ಲು. ಆ ಡಾಕ್ಟರ್ ಪುಲ್ಲಯ್ಯನಿಗೆ ಯಾವುದೋ ಒಂದು ಮದ್ದನ್ನು ಕೊಟ್ಟು ಅವನನ್ನು ಸರಿಪಡಿಸಿದ್ರು. ಡಾಕ್ಟರ್, ನನ್ ಗಂಡನಿಗೆ ಏನ್ ಸಮಸ್ಯೆ? ಏನ್ ಸಮಸ್ಯೆ ಅಂತ ಕೇಳಿದ್ರೆ ಏನಮ್ಮ ಹೇಳೋದು? ಇವ್ರನ್ನ ನೋಡಿದ್ರೇನೆ ಗೊತ್ತಾಗೋದಿಲ್ವಾ ಇವರು ಆರೋಗ್ಯದ ಕಡೆ ಸರಿಯಾದ ಗಮನ ಇಡೋದಿಲ್ಲ ಅಂತ? ಅಂದ್ರೆ ನಾನು ದಪ್ಪ ಆಗಿರೋದ್ರಿಂದ ಬಂದಿರುವ ಸಮಸ್ಯೆನಾ ಇದು? ನಿಮಗೆ ಮಾತಾಡುವಾಗ ಸುಸ್ತಾಗುತ್ತಾ, ನಡೆಯುವಾಗ ಸುಸ್ತಾಗುತ್ತಾ? ಆವಾಗ್ಲೇ ನಿಮಗೆ ನಿಮ್ ಸಮಸ್ಯೆ ಏನು ಅಂತ ಗೊತ್ತಾಗಿರ್ಬೇಕಲ್ವಾ?
ಅಂದ್ರೆ ವಯಸ್ಸಾಗ್ತಿದೆ ಅಲ್ವಾ, ಅದ್ರಿಂದನೇ ಅಂತ ಆಲೋಚನೆ ಮಾಡ್ದೆ. ಸಮಸ್ಯೆ ಏನೂ ಇಲ್ಲ, ನೀವು ಒಂದಿನದಲ್ಲಿ ಹದ್ನಾರು ಗಂಟೆ ಉಪವಾಸ ಇರಿ. ಅಂದ್ರೆ ಉಳಿದ ಎಂಟು ಗಂಟೆ ಚೆನ್ನಾಗಿ ತಿನ್ಬೋದಾ? ಓ ಪರವಾಗಿಲ್ಲ, ತುಂಬ ಚೆನ್ನಾಗಿ ಆಲೋಚನೆ ಮಾಡಿ ಮಾತಾಡ್ತಾ ಇದ್ದೀರಾ. ಆ ಎಂಟು ಗಂಟೆಗಳ ಕಾಲ ದವಸ ಧಾನ್ಯಗಳು, ರಾಗಿ ಇದನ್ನೇ ತಿನ್ಬೇಕು. ಜ್ಯೂಸೆಲ್ಲ ಕುಡಿಬಾರ್ದು. ಹಾಲು ಮೊಸರು ಇದನ್ನು ತಿನ್ಬೋದು. ಹದಿನಾರು ಗಂಟೆ ತಾನೇ, ಹೇಗೋ ಇರ್ತೀನಿ ಡಾಕ್ಟರ್. ನೀವು ಅಂದುಕೊಂಡ ಹಾಗೆ ಅದು ಸುಲಭ ಅಲ್ಲ. ಆದರೆ ಹಾಗೆ ಮಾಡದಿದ್ರೆ ನಿಮಗೆ ಬಿ ಪಿ, ಶುಗರ್ ಎಲ್ಲವೂ ಕೂಡ ಬರುತ್ತೆ. ಹಾಗೆ ಹೇಳಿ ಡಾಕ್ಟರ್ ಅಲ್ಲಿಂದ ಹೊರಟೋದ್ರು. ಪುಲ್ಲಯ್ಯ ಉಪವಾಸ ಅಂದ್ರೆ ಸಾಧಾರಣವಾದ ವಿಷಯ ಅಂತ ತಿಳ್ಕೊಂಡಿದ್ದ. ಅದೇ ಸಮಯಕ್ಕೆ ಊರಿನ ದೊಡ್ಡವರು ಜಾತ್ರೆ ಅಂತ ಹಣವನ್ನು ವಸೂಲಿ ಮಾಡಲು ಬಂದಿದ್ರು. ಪುಲ್ಲಯ್ಯ, ಐದು ವರ್ಷಕ್ಕೆ ಒಂದ್ಸಲ ಜಾತ್ರೆ ಬರ್ತಾ ಇದೆ, ಅದ್ರಿಂದ ಊರಲ್ಲಿರೋರ ಜೊತೆ ಎಲ್ಲ ಹಣವನ್ನು ವಸೂಲಿ ಮಾಡ್ತಾ ಇದ್ದೀವಿ. ನೀವು ಕೂಡ ಏನಾದ್ರೂ ಕೊಡ್ಬೋದು. ಏನ್ ಕೊಡ್ತಾ ಇದ್ದಾರೆ ಜನರು? ಸ್ವಲ್ಪ ಜನ ಹಣವನ್ನು ಕೊಡ್ತಾರೆ, ಸ್ವಲ್ಪ ಜನ ಅಕ್ಕಿಯನ್ನು ದಾನವಾಗಿ ಕೊಡ್ತಾರೆ. ಹೀಗೆ ಅವರಿಗೆ ಮನಸ್ಸಿಗೆ ಬಂದ ಹಾಗೆ ಕೊಡ್ತಾ ಇದ್ದಾರೆ. ಹಾಗಾದ್ರೆ ಯಾರೂ ಕೂಡ ಉಪವಾಸ ಇರ್ತಾ ಇಲ್ವಾ? ಉಪವಾಸನಾ? ಈ ಯೋಚನೆ ಯಾರಿಗೂ ಕೂಡ ಬರ್ಲೇ ಇಲ್ವಲ್ಲ. ಹಾಗಾದ್ರೆ ಊರಿನ ಒಳ್ಳೇದಿಕ್ಕೋಸ್ಕರ ಯಾರೂ ಕೂಡ ಉಪವಾಸ ಇರ್ಲಿಲ್ವಾ? ಸರಿ, ಆ ಉಪವಾಸನ ನಾನೇ ಇರ್ತೀನಿ. ಊರಿನ ಒಳ್ಳೇದಿಕ್ಕೋಸ್ಕರ ನಾನೇ ಉಪವಾಸ ಇರ್ತೀನಿ. ಎಷ್ಟು ದಿನ ಅಯ್ಯ ಉಪವಾಸ ಇರ್ತೀರಾ? ಬೆಳಿಗ್ಗೆಯಿಂದ ರಾತ್ರಿ ಆಗುವ ತನಕ ಒಂದು ತೊಟ್ಟು ನೀರನ್ನು ಕೂಡ ಕುಡಿಯುವುದಿಲ್ಲ. ನಿಮ್ಮಲ್ಲಿ ಯಾರಾದ್ರೂ ಇದ್ರೆ ನನ್ನ ಜೊತೆ ಬಂದು ಕೂತ್ಕೊಳ್ಳಿ. ಊರಿನ ಜನ ಹೋದ ಬಳಿಕ ಕಾಂತಮ್ಮ ಅನುಮಾನವಾಗಿ ಕೇಳಿದ್ಲು, ರೀ, ಡಾಕ್ಟರ್ ಅವರು ಉಪವಾಸ ಇರ್ಲಿ ಕೇಳಿದ್ರು ಅಂತ ತಾನೇ ಹೀಗೆ ನಾಟಕ ಮಾಡಿದ್ರಿ? ಒಂದು ಕಡೆ ಆರೋಗ್ಯ, ಮತ್ತೊಂದು ಕಡೆ ಪುಣ್ಯ, ಎರಡೂ ಸೇರಿ ಬರುತ್ತೆ ಅಲ್ವಾ ಕಣೆ? ನೀವು ಯಾವಾಗಾದ್ರೆ ಉಪವಾಸ ಇದ್ದಿದ್ದೀರಾ? ಅದೆಷ್ಟು ದೊಡ್ಡ ಕಷ್ಟ ಅಂತ ಗೊತ್ತಾ ನಿಮ್ಗೆ? ನೋಡ್ತೀಯಾ, ನನ್ನ ತಪ್ಪಾಗಿ ತಿಳ್ಕೊಂಡಿದ್ದೀಯ ನೀನು. ಮನೇಲಿ ಅಡ್ಗೆ ಸ್ವಲ್ಪ ಲೇಟಾದ್ರೆ ಎಗರ್ಕೊಂಡ್ ಬರ್ತೀರಾ, ನೀವಾ ಉಪವಾಸ ಇರೋದು? ಹಾಗೆ ನನ್ನಿಂದ ಇರ್ಲಿಕ್ಕಾಗದಿದ್ರೆ ಯಾರು ನೋಡದೆ ಇರುವಾಗ ಹಣ್ಣು ಸ್ವೀಟು ಅಂತ ತಿಂತಾ ಇರ್ತೀನಿ. ಪುಲ್ಲಯ್ಯ ಉಪವಾಸ ಇರೋದು ಸಾಧಾರಣವಾದ ವಿಷಯ ಅಂತ ತಿಳ್ಕೊಂಡಿದ್ದ. ಹೀಗೆ ದಿನವಿಡೀ ತಿನ್ನದೆ ಅವನು ಉಪವಾಸ ಬಿಡುವ ಸಮಯ ಕೂಡ ಬಂತು. ಈ ದೊಡ್ಡ ವ್ಯಕ್ತಿನೇ ಉಪವಾಸ ಇದ್ದಾರೆ ಅಂದಾಗ ಊರಿನಲ್ಲಿ ಸ್ವಲ್ಪ ಜನ ನಾವು ಕೂಡ ಉಪವಾಸ ಇರ್ತೀವಿ ಅಂತ ಮುಂದೆ ಬಂದ್ರು. ಸುಮಾರು ಹದಿನೇಳು ಮಂದಿ ಪುಲ್ಲಯ್ಯನ ಜೊತೆ ಉಪವಾಸ ಮಾಡ್ತಾ ಇದ್ರು. ಹೀಗೆ ಎಲ್ಲರೂ ಒಂದೇ ಕಡೆ ಒಂದು ದೊಡ್ಡ ಟೆಂಟ್ ಹಾಕೊಂಡು ಉಪವಾಸ ಮಾಡ್ತಾ ಇದ್ರು.
ಅಯ್ಯೋ ದೇವ್ರೇ, ಯಾರಿಗೂ ಗೊತ್ತಾಗದ ಹಾಗೆ ಒಂದು ಮರದ ಕೆಳಗೆ ಉಪವಾಸ ಮಾಡೋಣ ಅಂತ ನಾನು ಆಲೋಚನೆ ಮಾಡಿದ್ರೆ ಇವರೆಲ್ಲ ಸೇರಿ ಒಂದು ಟೆಂಟ್ ಹಾಕಿ ಹೀಗೆ ಕೂರ್ಸ್ಬಿಟ್ರಲ್ವಾ. ಮೊದಲ ದಿನ ಆರಂಭವಾಯಿತು. ಬೆಳಿಗ್ಗೆಯಿಂದ ಸಂಜೆ ತನಕ ಪುಲ್ಲಯ್ಯ ಸಾಧಾರಣವಾಗಿ ಇದ್ದ. ಆನಂತರ ಅವನಿಂದ ಸಾಧ್ಯವಾಗಲಿಲ್ಲ. ಅವನ ಹೊಟ್ಟೆ ಒಳಗೆ ಹಸಿವನ್ನು ತಡೆಯಲಾರದೆ ತುಂಬಾನೇ ಒದ್ದಾಡ್ದ ಪುಲ್ಲಯ್ಯ. ಆದ್ರೂ ಪುಲ್ಲಯ್ಯ ತುಂಬಾ ಕಷ್ಟಪಟ್ಟು ಕೂತಿದ್ದ. ಕತ್ತಲು ಆಗ್ತಾ ಇದ್ದಂಗೆ ಉಪವಾಸ ಮುಗೀತಾ ಅಂತ ಯೋಚನೆ ಮಾಡ್ತಾನೇ ಇದ್ದ. ಆ ನಂತರ ಮನೆಗೆ ಹೋಗಿ ಎರಡು ದಿನ ತಿನ್ನುವ ಊಟವನ್ನು ಒಂದೇ ಹೊತ್ತಿಗೆ ಖಾಲಿ ಮಾಡಿದ. ಖಾಲಿ ಮಾಡಿ ಆರಾಮವಾಗಿ ನಿದ್ರೆ ಮಾಡ್ದ. ಮರುದಿನ ಎದ್ದು ಹೊರಗೆ ಬಂದಾಗ ಅವನಿಗೋಸ್ಕರ ಉಪವಾಸ ಮಾಡುವವರು ಅವನ ಮನೆ ಮುಂದೆನೆ ಅವನಿಗೋಸ್ಕರ ಕಾಯ್ಕೊಂಡು ನಿಂತಿದ್ರು. ಪುಲ್ಲಯ್ಯ ಹೊರಗಡೆ ಬರ್ತಾ ಇದ್ದಂಗೆ ಅವನಿಗೆ ಮಾಲೆ ಹಾಕಿ ಅವನನ್ನು ಕರ್ಕೊಂಡೋದ್ರು. ಅಯ್ಯೋ ದೇವ್ರೇ, ನಿನ್ನೆ ಒಂದು ದಿನನೇ ನನ್ನಿಂದ ಹಸಿವು ತಡ್ಕೊಳಕ್ಕಾಗಿಲ್ಲ, ಹೀಗಿರುವಾಗ ಇವತ್ತು ಹೇಗೆ ಕಳಿಯೋದು? ಹೀಗೆ ಮನ್ಸಲ್ಲೇ ಆಲೋಚನೆ ಮಾಡ್ಕೊಂಡಿದ್ದ ಪುಲ್ಲಯ್ಯ. ಆದ್ರೆ ಅವನಿಂದ ಏನೂ ಮಾಡಲು ಸಾಧ್ಯವಾಗದೆ ಈ ಉಪವಾಸ ದಿನ ಕಳೀತಾನೇ ಇತ್ತು. ಎಲ್ಲಿಯೂ ಕೂಡ ಹೋಗಲು ಸಾಧ್ಯವಾಗಲೇ ಇಲ್ಲ. ಸುತ್ತಮುತ್ತ ಹದಿನೇಳು ಜನ ನೋಡ್ತಾನೇ ನಿಂತಿದ್ರು. ಉಪವಾಸ ಬೇಡ, ಏನೂ ಬೇಡ, ಎದ್ದು ಹೋಗೋಣ ಅಂತ ಆಲೋಚನೆ ಮಾಡ್ದ. ಆದ್ರೆ ಅವನ ಗೌರವ ಅವನನ್ನು ಕಟ್ಟಿಹಾಕ್ತಾ ಇತ್ತು. ಏಳನೆಯ ದಿನ ಏನೂ ಮಾಡಲು ಸಾಧ್ಯವಾಗದೆ ಪುಲ್ಲಯ್ಯ ಸ್ವಲ್ಪ ಪ್ರಶಾಂತವಾಗಿ ಕಣ್ಣನ್ನು ಮುಚ್ಚಿಕೊಂಡು ಕೂತ. ಆಗ ಅವನಿಗೆ ಯಾರೋ ಅವನ ಜೊತೆ ಮಾತನಾಡುವ ಹಾಗೆ ಕೇಳಿಸಿತು. ಪುಲ್ಲಯ್ಯ, ಒಂದು ವಾರ ನಿನ್ನಿಂದ ಹಸಿವನ್ನು ತಡೆದುಕೊಳ್ಳಲು ಸಾಧ್ಯವಾಗಲಿಲ್ಲ. ಹಾಗಿರುವಾಗ ಎಷ್ಟೋ ಜನರು ಕಷ್ಟದಲ್ಲಿ ಇದ್ಕೊಂಡು ನಿನ್ನ ಜೊತೆ ಒಂದೊತ್ತು ಊಟ ಕೇಳಿದಾಗ ನೀನು ಅವರಿಗೆ ಊಟನೇ ಕೊಡ್ಲಿಲ್ಲ. ಅವರ ಕಷ್ಟ ಏನು ಅಂತ ಇವಾಗ್ಲಾದ್ರೂ ನಿನ್ಗೆ ಅರ್ಥವಾಯಿತಾ? ಹಾಗೆ ಹೇಳಿದಾಗ ಪುಲ್ಲಯ್ಯ ಕಣ್ಣನ್ನು ತೆರೆದು ಎಲ್ಲರೂ ಕಣ್ಮುಚ್ಕೊಂಡು ಧ್ಯಾನದಲ್ಲೇ ಇದ್ರು. ಇದೇನಿದು, ಯಾರೋ ನನ್ನ ಜೊತೆ ಮಾತನಾಡಿದ ಹಾಗೆ ಇತ್ತು. ಅಯ್ಯ, ಯಾರಾದ್ರೂ ಇವಾಗ ನನ್ಗೆ ಏನಾದ್ರೂ ಹೇಳಿದ್ರಾ? ಇಲ್ಲ ಪುಲ್ಲಯ್ಯ, ಏನಾಯ್ತು? ಯಾರೋ ನನ್ ಜೊತೆ ಏನೋ ಹೇಳಿದ ಹಾಗೆ ಇತ್ತು, ಅದಕ್ಕೆ ಕೇಳ್ದೆ. ಆಹಾ, ಪುಲ್ಲಯ್ಯನವರು ಉಪವಾಸ ಇದ್ದ ಕಾರಣ ಆ ದೇವರ ಮಾತು ಅವರಿಗೆ ಕೇಳಿಸಿದೆ. ಪುಲ್ಲಯ್ಯ, ನೀವು ತುಂಬಾ ಪುಣ್ಯ ಮಾಡಿದವರು. ಈ ವಿಷಯ ಎಲ್ಲರಿಗೂ ಗೊತ್ತಾಗಿ ಪುಲ್ಲಯ್ಯನನ್ನು ಎಲ್ಲರೂ ಗೌರವದಿಂದ ಮಾತಾಡ್ಸ್ತಾ ಇದ್ರು. ಆವಾಗ ಅವನಿಗೆ ಅರ್ಥವಾಯಿತು. ಹೌದು, ನಿಜಾನೇ, ಇಷ್ಟು ದಿನ ಹಸಿವಲ್ಲಿ ಇರುವವರ ಕಷ್ಟವನ್ನು ನಾನು ಅರ್ಥನೇ ಮಾಡ್ಕೊಂಡಿಲ್ಲ. ಎಷ್ಟೋ ಜನ ನನ್ನ ಅಂಗಡಿ ಹತ್ರ ಬಂದು ಹಸಿವು ಅಂತ ಕೇಳಿದಾಗ ಕೂಡ ಅವರಿಗೆ ನಾನು ಒಂದು ತುತ್ತು ಅನ್ನ ಕೂಡ ಕೊಡ್ಲೇ ಇಲ್ಲ. ಅದಕ್ಕೆ ಆ ದೇವರು ನನಗೆ ಇಷ್ಟೊಂದು ಶಿಕ್ಷೆ ಕೊಟ್ಟು ಒಂದು ವಾರ ಊಟ ಇಲ್ಲದೆ ಕೂರಿಸಿದ. ಎಷ್ಟು ಜನ ಹಸಿವಲ್ಲಿ ಕಷ್ಟಪಡ್ತಿದ್ದಾರೋ ಏನೋ, ಅವರೆಲ್ಲರಿಗೂ ನಾನು ಸಹಾಯ ಮಾಡಿ ಪುಣ್ಯವನ್ನು ಕಟ್ಟಿಕೊಳ್ಳಬೇಕು.
ಏನ್ ಪುಲ್ಲಯ್ಯ, ಏನೋ ಆಲೋಚನೆ ಮಾಡ್ತಿದ್ದೀರಾ? ಆ ಏನಿಲ್ಲಯ್ಯ, ನನ್ನ ಉಪವಾಸ ಪೂರ್ತಿ ಆಯ್ತಲ್ವಾ? ಈ ಊರಿನ ಜನರಿಗೆ ದೇವಸ್ಥಾನದಲ್ಲಿ ಒಂದು ದೊಡ್ಡ ಅನ್ನದಾನವನ್ನು ಏರ್ಪಡಿಸಿದ್ದೀನಿ ಅಂತ ಹೇಳಿ ಎಲ್ಲರಿಗೂ ನಾನೇ ಅನ್ನದಾನವನ್ನು ಮಾಡ್ತೀನಿ. ಹೀಗೆ ಪುಲ್ಲಯ್ಯನ ವಿಷಯ ಊರೆಲ್ಲ ಹಬ್ಬಿತು. ಪುಲ್ಲಯ್ಯ ದೊಡ್ಡವರು ಚಿಕ್ಕವರು ಅಂತ ನೋಡದೆ ಬ್ರಹ್ಮಾಂಡವಾಗಿ ಅನ್ನದಾನವನ್ನು ಏರ್ಪಾಡು ಮಾಡಿದ. ಹೀಗೆ ವಾರ ಇಡೀ ಉಪವಾಸ ಇದ್ದ ಕಾರಣ ಅವನಿಗೆ ಗೊತ್ತಾಗದೆ ಅವನ ಆರೋಗ್ಯ ಸರಿಯಾಯಿತು. ಪೂರ್ವದ ವನ್ಯಪುರ ಎನ್ನುವ ಊರಿನಲ್ಲಿ ದೇವಯ್ಯ ಎನ್ನುವ ವ್ಯಕ್ತಿ ಇದ್ದ. ದೇವಯ್ಯ ವಿಧ ವಿಧವಾದ ವ್ಯಾಪಾರವನ್ನು ಮಾಡ್ತಾ ಇದ್ದ. ಬಿಸಿಲಿನ ಕಾಲದಲ್ಲಿ ಎಳನೀರು, ಕಲ್ಲಂಗಡಿ ವ್ಯಾಪಾರ ಮಾಡ್ತಾ ಇದ್ದ. ಮಳೆಕಾಲದಲ್ಲಿ ಕೊಡೆಯ ವ್ಯಾಪಾರವನ್ನು ಮಾಡ್ತಿದ್ದ. ಚಳಿಕಾಲದಲ್ಲಿ ಕಂಬಳಿ, ಸ್ವೆಟರ್ಗಳನ್ನು ಮಾರಾಟ ಮಾಡ್ತಿದ್ದ. ದೇವಯ್ಯನಿಗೆ ವಿದ್ಯಾಭ್ಯಾಸದ ಅರಿವಿಲ್ಲದ ಕಾರಣ ಚಿಕ್ಕ ಪುಟ್ಟ ವ್ಯಾಪಾರವನ್ನು ಮಾಡಿ ಜೀವನವನ್ನು ನಡೆಸ್ತಾ ಇದ್ದ. ಅದರಿಂದ ಬಂದ ಹಣದಲ್ಲಿ ತನ್ನ ಕುಟುಂಬವನ್ನು ನೋಡ್ಕೊಳ್ತಿದ್ದ. ದೇವಯ್ಯನಿಗೆ ಒಳ್ಳೆ ಗುಣ ಇತ್ತು. ಅವನು ಎಲ್ಲಿ ಖಾಲಿ ಪ್ರದೇಶವನ್ನು ನೋಡ್ತಾನೋ ಅಲ್ಲಿ ಮರಗಿಡಗಳನ್ನು ನೆಟ್ಟು ಇಡ್ತಾ ಇದ್ದ. ದೇವಯ್ಯ ಅವನ ಕೈಯಾರೆ ನೆಟ್ಟಂತಹ ಗಿಡಗಳೆಲ್ಲ ಬೆಳೆದು ಮರವಾಗಿತ್ತು. ಅವನ ಚಿಕ್ಕ ವಯಸ್ಸಲ್ಲಿ ತುಂಬಾ ಮರಗಿಡಗಳನ್ನು ನೆಟ್ಟಿಟ್ಟ. ಹಾಗಿರುವಾಗ ಈವಾಗ ದೇವಯ್ಯನ ಮನೆ ಹೇಗಿರುತ್ತೆ ಅಂತ ಸ್ವಲ್ಪ ಊಹೆ ಮಾಡಿ ನೋಡಿ. ಕಾಡಿನಲ್ಲಿ ಇರುವ ಹಾಗೆ ಇತ್ತು ಮನೆ. ಆ ಮನೆಯವರು ಮರಗಿಡಗಳನ್ನು ಬೆಳೆಯಲು ತುಂಬಾ ಏನೋ ಕಷ್ಟ ಏನೂ ಪಡ್ತಾ ಇರ್ಲಿಲ್ಲ. ಆಶ್ಚರ್ಯ ಏನಂದ್ರೆ ಜೇನುಹುಳಗಳು, ದುಂಬಿಗಳು, ಚಿಟ್ಟೆಗಳು ಅವನ ಹಿಂದೇನೆ ತಿರುಗ್ತಾ ಇತ್ತು. ಅದನ್ನು ನೋಡಿ ಎಲ್ಲರೂ ಆಶ್ಚರ್ಯ ಪಡ್ತಾ ಇದ್ರು. ಒಂದು ದಿನ ದೇವಯ್ಯನ ಹೆಂಡತಿ ಶಾಂತಂ ಹೊರಗಡೆ ಕೆಲವು ಧಾನ್ಯಗಳನ್ನು ಹಾಕ್ತಾ ಇದ್ಲು. ಶಾಂತಂ, ಏನದು ಧಾನ್ಯಗಳು? ಇದ್ರಲ್ಲಿ ತುಂಬಾ ಬಿತ್ತನೆ ಬೀಜಗಳಿದೆ ಕಣ್ರಿ. ಹೀರೆಕಾಯಿ, ಸೋರೆಕಾಯಿ, ಪಡವಲಕಾಯಿ ಇನ್ನೂ ತುಂಬಾ ಇದೆ ಕಣ್ರಿ. ಹಾಗಾದ್ರೆ ಇನ್ಮುಂದೆ ನಾವು ತರಕಾರಿ ತಗೊಳ್ಳುವ ಅವಶ್ಯಕತೆ ಇಲ್ಲ ಅಂತೀಯ? ಅಂದ್ರೆ ಇದು ಬೆಳೆದು ತರಕಾರಿನ ಬಿಡ ತನಕ ನಾವು ಏನು ಮಾತಾಡಂಗಿಲ್ಲ ರೀ. ಹಾಗಾದ್ರೆ ನನಗೂ ಕೂಡ ಸ್ವಲ್ಪ ಬಿತ್ತನೆ ಬೀಜಗಳನ್ನು ಕೊಡು. ಯಾರಿಗೆ ಕೊಡ್ತೀರಾ ರೀ? ಇದು ಯಾರಿಗೂ ಕೊಡ್ಲಿಕ್ಕಲ್ಲ, ಹೋಗ್ತಾ ಹೋಗ್ತಾ ದಾರಿ ಉದ್ದಕ್ಕೂ ಹಾಕೊಂಡೋಗ್ತೀನಿ. ಗಿಡಗಳು ಬೆಳೆದ್ರೆ ನಾಲ್ಕು ಜನಕ್ಕೆ ಉಪಯೋಗ ಆಗುತ್ತೆ ಅಲ್ವಾ? ಶಾಂತಂ ಕೈಯಿಂದ ಸ್ವಲ್ಪ ಬಿತ್ತನೆ ಬೀಜಗಳನ್ನು ತೆಗೆದುಕೊಂಡು ಹೋದ ದೇವಯ್ಯ. ಹೀಗೆ ದಾರಿಯುದ್ದಕ್ಕೂ ಬಿತ್ತನೆ ಬೀಜಗಳನ್ನು ಹಾಕೊಂಡೋದ. ಅದನ್ನು ಜನಗಳು ನೋಡಿದ್ರು. ಆದ್ರೂ ಕೂಡ ಅವನ ಬಗ್ಗೆ ಗೊತ್ತಿರೋದ್ರಿಂದ ಅವರು ಏನು ಮಾತಾಡ್ಲಿಲ್ಲ. ಹೀಗೆ ಸ್ವಲ್ಪ ದಿನದಲ್ಲೇ ದೇವಯ್ಯ ಹಾಕಿದ ಬಿತ್ತನೆ ಗಿಡಗಳಲ್ಲಿ ತರಕಾರಿಗಳು ಬೆಳೆದಿತ್ತು. ಪಡವಳಕಾಯಿ, ಹೀರೆಕಾಯಿ, ಸೋರೆಕಾಯಿ ಹೀಗೆ ತುಂಬಾ ತರಕಾರಿಗಳು ಬೆಳೆದು ನಿಂತಿದ್ದವು. ಅದನ್ನು ನೋಡಿ ಜನರೆಲ್ಲ ಸಂತೋಷ ಪಡುತ್ತಾ ದೇವಯ್ಯನನ್ನು ಮೆಚ್ಕೊಂಡ್ರು.
ಹೀಗಿರುವಾಗ ಒಂದು ದಿನ ದೇವಯ್ಯ ಮನೆಗೆ ಬೇಕಾದ ವಸ್ತುಗಳನ್ನು ತೆಗೆದುಕೊಳ್ಳಲು ಸಂತೆಗೆ ಹೋದ. ಹೀಗೆ ಸಂತೆಗೆ ಹೋಗಿ ಬರುವಾಗ ಮಳೆ ಬಂದ ಕಾರಣ ಒಂದು ಗುಡಿಸಲ ಮನೆಯ ಬಳಿ ಬಂದು ನಿಂತ. ಆ ಗುಡಿಸಲಲ್ಲಿ ವಯಸ್ಸಾದ ದಂಪತಿಗಳು ಮಳೆ ನೀರು ಬೀಳ್ತಾ ಇದೆ ಅಂತ ಒಂದು ಕಡೆ ಕೂತು ಚಳಿಯಲ್ಲಿ ಒದ್ದಾಡ್ತಿದ್ರು. ಅದನ್ನು ಗಮನಿಸಿದ ದೇವಯ್ಯ ಅವರ ಬಳಿಗೆ ಬಂದು, ಅಯ್ಯಯ್ಯೋ, ಇಬ್ರು ಹೀಗೆ ಚಳಿಯಲ್ಲಿ ಒದ್ದಾಡ್ತಿದ್ದೀರಲ್ವಾ, ಯಾವ್ದಾದ್ರೂ ಹೊದಿಕೆ ತೆಗೆದು ಒದ್ಕೋಬಾರ್ದಾ? ನಮ್ ಜೊತೆ ಕಟ್ಕೊಳ್ಳೋ ಬಟ್ಟೆ ಬಿಟ್ರೆ ಹೊದ್ಕೊಳ್ಳೋಕ್ಕೂ ಏನೂ ಇಲ್ಲಪ್ಪ. ಹಾಗೆ ಹೇಳಿದಾಗ ದೇವಯ್ಯ ಅವನ ಬ್ಯಾಗಿನಿಂದ ಒಂದು ಕಂಬಳಿಯನ್ನು ತೆಗೆದು ಅವರಿಗೆ ಕೊಟ್ಟ. ಅವನನ್ನು ನೋಡಿ ತುಂಬಾ ಸಂತೋಷಪಟ್ಟು ಧನ್ಯವಾದವನ್ನು ಹೇಳಿದ್ರು. ಹೀಗೆ ಸ್ವಲ್ಪೊತ್ತು ಬಳಿಕ ಬಿಸಿಲು ಬಂದ ಕಾರಣ ದೇವಯ್ಯ ಅಲ್ಲಿಂದ ಹೊರಟು ಮನೆಗೆ ಹೋದ. ಹೀಗೆ ಮನೆಗೆ ಹೋದವನು ಮತ್ತೆ ಬಟ್ಟೆಯನ್ನು ಬದಲಾಯಿಸಿಕೊಂಡು ಮತ್ತೆ ಸಂತೆಗೆ ಹೋಗಿ ಆ ವಯಸ್ಸಾದ ದಂಪತಿಗಳಿಗೆ ಬೇಕಾದ ವಸ್ತುಗಳನ್ನು ತೆಗೆದುಕೊಂಡು ಬಂದು ಅವರಿಗೆ ಕೊಟ್ಟ. ಅಜ್ಜಿ, ಇದ್ರಲ್ಲಿ ಊಟ ಮಾಡಕ್ಕೆ ಬೇಕಾದ ವಸ್ತುಗಳಿದೆ. ನನ್ನ ಕೈಯಲ್ಲಾದ ಸಹಾಯವನ್ನು ನಾನು ಮಾಡಿದ್ದೀನಿ. ಮಳೆಗೆ ನಿಮ್ಗೆ ಕೋಟುಗಳಿದೆ, ಹಾಗೇನೆ ಛತ್ರಿ ಕೂಡ ತಂದಿದ್ದೀನಿ. ಯಾಕಪ್ಪ ನಿನ್ಗೆ ನಮ್ಮಿಂದ ಇಷ್ಟೊಂದು ತೊಂದ್ರೆ? ನಾವು ಹೆತ್ತ ಮಕ್ಕಳೇ ನಾವು ಬೇಡ ಅಂತ ನಮ್ನ ಹೀಗೆ ಬಿಟ್ಬಿಟ್ಟೋಗಿದ್ದಾರೆ. ಆಗಿರುವಾಗ ನೀನ್ ಯಾಕಪ್ಪ ನಮ್ಗೋಸ್ಕರ ಹಣ ಖರ್ಚು ಮಾಡ್ತೀಯಾ? ಅದೇನಜ್ಜಿ, ನನ್ನ ನೋಡಿ ನೀವು ಹಾಗೆಲ್ಲ ಮಾತಾಡ್ತಿದ್ದೀರಾ? ನನಗೂ ಅಜ್ಜಿ ತಾತ ಇದ್ರೆ ಅವರಿಗೆ ನಾನು ಸಹಾಯ ಮಾಡಲ್ವಾ? ನನ್ನ ನಿಮ್ಮ ಮೊಮ್ಮಗ ಅಂತ ತಿಳ್ಕೊಳ್ಳಿ, ನನ್ನ ಕೈಯಲ್ಲಾದ ಸಹಾಯನ ಮಾಡಿ ಹೋಗ್ತೀನಿ. ದೇವಯ್ಯ ಅವರ ಜೊತೆ ಮಾತನಾಡಿ ಮನೆಯ ಹೊರಗಡೆ ಬಂದು ಮನೆಯ ಸುತ್ತಲೂ ಬಿತ್ತನೆ ಬೀಜಗಳನ್ನು ಹಾಕಿದ. ಅದನ್ನು ನೋಡಿ ಅಜ್ಜಿ ಅವನ ಬಳಿ ಬಂದು, ಏನಪ್ಪಾ ಮನೆ ಸುತ್ತಲೂ ಏನೋ ಆಗ್ತಾ ಇದ್ದೀಯಾ, ಏನ್ ಮಾಡ್ತಿದ್ದೀಯಪ್ಪ? ಇದು ತರಕಾರಿಯ ಬಿತ್ತನೆಗಳೇ ಅಜ್ಜಿ. ಈ ಬಿತ್ತನೆಗಳು ಇಲ್ಲ ಹಾಕಿದ್ರೆ ಇದ್ರಿಂದ ತರಕಾರಿ ಬೆಳೆಯುತ್ತೆ. ನನ್ನಿಂದ ಇವುಗಳನ್ನ ಸಾಕಕ್ಕಾಗೋದಿಲ್ಲಪ್ಪ. ಅದೇನು ಬೇಡ ಅಜ್ಜಿ, ಅವುಗಳು ಇದ್ದಕ್ಕಿದ್ದಂಗೆ ಬೆಳೆಯುತ್ತೆ. ಅದು ಮಾತ್ರ ಅಲ್ಲದೆ ಈ ಗುಡಿಸಲ ಮೇಲೆ ಬಳ್ಳಿಗಳು ಬೆಳೆದ್ರೆ ಮಳೆ ಬಂದಾಗ ಮನೆಯೊಳಗೂ ಕೂಡ ನೀರ್ ಬರೋದಿಲ್ಲ. ಇದ್ರಿಂದ ನಿಮ್ಗೆ ಯಾವ ತೊಂದ್ರೆನೂ ಇಲ್ಲ, ಒಳ್ಳೇದೇ ಆಗುತ್ತೆ. ಈ ರೀತಿಯಾಗಿ ದೇವಯ್ಯ ಮನೆ ಸುತ್ತಲೂ ತರಕಾರಿ ಬೀಜಗಳನ್ನು ಹಾಕಿದ. ದಂಪತಿಗಳನ್ನು ನೋಡಿ ದುಃಖ ಆಗಿ ಎರಡು ದಿನಕ್ಕೊಂದ್ಸಲ ಬಂದು ಅವ್ರನ್ನ ನೋಡ್ಕೊಂಡೋಗ್ತಿದ್ದ. ಹೀಗೆ ಸ್ವಲ್ಪ ದಿನಗಳ ನಂತರ ದೇವಯ್ಯ ಅಂದುಕೊಂಡ ಹಾಗೆ ಗಿಡಗಳು ಬೆಳೆದು ಬಳ್ಳಿಯಾಗಿ ಬೆಳೆಯಿತು. ಅದರಲ್ಲಿ ವಿಧ ವಿಧವಾದ ತರಕಾರಿ, ಹೀರೆಕಾಯಿ, ಪಡವಲಕಾಯಿ, ಸೋರೆಕಾಯಿ ಎಲ್ಲ ತರಕಾರಿಗಳು ಬೆಳೆದವು. ಆ ವಯಸ್ಸಾದ ದಂಪತಿಗಳು ಆ ತರಕಾರಿಯನ್ನು ಕಡಿಮೆ ಬೆಲೆಗೆ ಮಾರಿ ಅದರಿಂದ ಬರುವ ಹಣದಲ್ಲಿ ಊಟವನ್ನು ಮಾಡ್ತಾ ಇದ್ರು. ಹೀಗೆ ದೇವಯ್ಯ ತರಕಾರಿಗಳನ್ನು ಬೆಳೆಸುವ ಮೂಲಕ ಆ ದಂಪತಿಗಳಿಗೆ ಸಹಾಯವನ್ನು ಮಾಡಿದ. ಹೀಗಿರುವಾಗ ಒಂದು ದಿನ ದೇವಯ್ಯ ವಯಸ್ಸಾದ ದಂಪತಿಗಳನ್ನು ನೋಡಲು ಗುಡಿಸಲು ಮನೆಗೆ ಬಂದ. ಆದ್ರೆ ಆ ಗುಡಿಸಲಲ್ಲಿ ಅವರು ಇರಲಿಲ್ಲ. ಅಲ್ಲಿ ಹೊರಗಡೆ ಒಬ್ಬ ವ್ಯಕ್ತಿ ನಿಂತಿದ್ದ. ಅವನ ಬಳಿ ಬಂದು ಕೇಳಿದಾಗ, ನೀವು ಈ ಗುಡಿಸಲಲ್ಲಿರುವ ದಂಪತಿಗಳನ್ನು ತಾನೇ ಹುಡುಕ್ತಾ ಇದ್ದೀರಾ? ಹೌದು, ಅವರು ಎಲ್ಲಿ ಹೋಗಿದ್ದಾರೆ ಅಂತ ಗೊತ್ತಾ? ಅವರು ಬೆಳಿಗ್ಗೆ ಬೇಗ ಎದ್ದು ಈ ಕಾಡಿನ ಕಡೆಗೆ ನಡ್ಕೊಂಡೇ ಕಾಡೊಳಗೆ ಹೋದ್ರು. ಕಾಡಿಗೆ ಹೋದ್ರಾ? ಯಾರ ಸಹಾಯ ಇಲ್ಲದೆ ಅವ್ರು ಮಾತ್ರ ಒಬ್ರೇ ಕಾಡೊಳಗೆ ಹೋಗಿದ್ದಾರಾ? ಅವ್ರಿಗೇನ್ ಬೇಕು ಅಂತ ಹೇಳಿದ್ರೆ ನಾನೇ ತಂದ್ಕೊಡ್ತಿದ್ದೆ ಅಲ್ಲ. ದೇವಯ್ಯ ಚಿಂತೆ ಮಾಡ್ಕೊಂಡು ಕಾಡಿಗೆ ಬಂದ. ಅದು ಒಂದು ದಟ್ಟವಾದ ಅರಣ್ಯ. ಆ ಕಾಡನ್ನು ನೋಡಿ ದೇವಯ್ಯನಿಗೆ ತುಂಬಾನೇ ಭಯ ಆಯಿತು. ಈ ಕಾಡ್ನ ದೂರದಿಂದ ನೋಡುವಾಗ ನನಗೇನೆ ಇಷ್ಟೊಂದು ಭಯ ಆಗ್ತಿದೆ, ಆದ್ರೆ ಇವರು ಹೇಗೆ ಒಳಗೆ ಹೋಗಿದ್ದಾರೆ? ಏನಾಗಿರ್ಬೋದು ಇವರಿಗೆ? ಈ ದಂಪತಿಗಳು ಏನ್ ಬೇಕಂದ್ರೂ ನನ್ನ ಕೇಳ್ಬೋದಾಗಿತ್ತಲ್ಲ, ಇವ್ರಿಗೆ ಯಾಕೆ ಬೇಡದ ಕೆಲ್ಸ? ದೇವ್ರೇ, ನಾನ್ ಕಾಡೊಳಗೆ ಹೋಗ್ತೀನಿ, ನೀನೇ ನನ್ನ ಕಾಪಾಡ್ಬೇಕು. ದೇವಯ್ಯ ಕಾಡಿನೊಳಗೆ ಭಯದಿಂದ ನಡ್ಕೊಂಡೋಗ್ತಾ ಇದ್ದ. ಅಜ್ಜ, ತಾತ, ಎಲ್ಲಿದ್ದೀರಾ? ನೀವು ಸಿಗುವವರೆಗೂ ನಾನೊಬ್ನೇ ಮನೆಗೆ ಹೋಗೋದಿಲ್ಲ. ಎಲ್ಲಿದ್ರೂ ಬೇಗ ಹೊರಗಡೆ ಬಂದ್ಬಿಡಿ. ಹೀಗೆ ಶಬ್ದ ಮಾಡುತ್ತಾ ಕಾಡೊಳಗೆ ಹೋಗ್ತಾ ಇದ್ದ. ಅವನ ಶಬ್ದ ಕೇಳಿ ಕಾಡೊಳಗಿನಿಂದ ಭಯಂಕರವಾದ ಪಕ್ಷಿಗಳ ಶಬ್ದ ಕೇಳಿಸಿತು. ಅದನ್ನು ಕೇಳಿ ದೇವಯ್ಯ ತುಂಬಾ ಭಯಪಟ್ಟೋದ. ಆದರೆ ಅವನ ಮುಂದೆ ವನದೇವತೆ ಪ್ರತ್ಯಕ್ಷರಾದ್ರು. ಆ ವನದೇವತೆ ಹಚ್ಚ ಹಸಿರಿನಿಂದ ಪಳಪಳ ಅಂತ ಹೊಳಿತಾ ಇದ್ರು. ಅವರ ಸುತ್ತಲೂ ಚಿಟ್ಟೆ, ಜೇನುಳ, ದುಂಬಿಗಳು ಸುತ್ತಾಡ್ತಿದ್ದವು. ದೇವಯ್ಯ ಅವರನ್ನು ಆಶ್ಚರ್ಯದಿಂದ ನೋಡಿದ. ಏನಿದು, ನಾನು ಹಗಲೊತ್ತಲ್ಲಿ ಕನ್ಸೇನಾದ್ರೂ ಕಾಣ್ತಾ ಇದ್ದೀನಾ? ಇಲ್ಲ ದೇವಯ್ಯ, ಇದೆಲ್ಲ ನಿಜ. ನಾನು ವನದೇವತೆ. ನಾನು ನಿನ್ನ ನೋಡ್ಬೇಕು ಅಂತ ತುಂಬಾ ದಿನಗಳಿಂದ ಆಲೋಚನೆ ಮಾಡ್ತಿದ್ದೀನಿ. ನಾನು ನನ್ನ ನಿಮ್ಗೆ ಗೊತ್ತಾ ತಾಯಿ? ಆ, ಈ ಕಾಡಲ್ಲಿರುವ ಮರಗಿಡಗಳಿಗೆ ನಿನ್ನನ್ನು ಗೊತ್ತು. ಅದು ಹೇಗೆ ಸಾಧ್ಯ? ಒಬ್ಬ ಸಾಧಾರಣ ಮನುಷ್ಯ ನಾನು, ಹಾಗಿರುವಾಗ ನನ್ನ ಬಗ್ಗೆ ಅವರಿಗೆಂಗೆ ಗೊತ್ತು? ನೀನು ನಿನ್ಗೆ ಪ್ರಜ್ಞೆ ಬಂದ ದಿನದಿಂದ ನೀನು ಗಿಡಗಳನ್ನು ನಡ್ತಾ ಇದ್ದೀಯಾ. ನಿನಗೆ ಗೊತ್ತಿಲ್ಲದೆ ಪ್ರಕೃತಿಗೆ ಎಷ್ಟು ಒಳ್ಳೆ ಕೆಲಸ ಮಾಡಿದೀಯ ಗೊತ್ತಾ? ಈ ಕಾಡಲ್ಲಿ ತಿರುಗುವಂತಹ ಪ್ರತಿಯೊಂದು ಪ್ರಾಣಿಗೂ, ಗಿಳಿಗಳು, ಹುಳಕ್ಕೂ ಕೂಡ ನಿನ್ನ ಗೊತ್ತಿದೆ. ಹೌದಾ? ಹಾಗಾದ್ರೆ ನನಗಿಂತ ಯಾರಿಗಾದ್ರೂ ಇಂಥ ಅದೃಷ್ಟ ಸಿಗುತ್ತಾ? ಅದಕ್ಕೇನೆ ನಿನಗೆ ಒಂದು ವರ ಕೊಡಲು ನಾನು ಬಂದಿದ್ದೇನೆ. ನಿನಗೆ ಯಾವ ವರ ಬೇಕು ಕೇಳು. ಅಮ್ಮ, ನವದಂಪತಿಗಳು ಈ ಕಾಡೊಳಗೆ ಏನೋ ಗೊತ್ತಿಲ್ಲದೆ ಬಂದ್ಬಿಟ್ಟಿದ್ದಾರೆ. ಇವಾಗ ಅವರೆಲ್ಲೋದ್ರು ಅಂತ ಗೊತ್ತಿಲ್ಲ. ನನಗೆ ಹೇಗಾದ್ರೂ ಮಾಡಿ ಅವರನ್ನು ಕಂಡು ಹಿಡಿದು ಕೊಡಿ ತಾಯಿ. ಅವರ ಬಗ್ಗೆ ಯೋಚನೆ ಮಾಡುವ ಅವಶ್ಯಕತೆ ನಿನಗಿಲ್ಲ. ಅವರು ನನ್ನನ್ನು ನಂಬಿ ಈ ಕಾಡೊಳಗೆ ಬಂದಿದ್ದಾರೆ. ನಾನು ಅವರನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ. ನಿನಗೆ ಏನ್ ಬೇಕು ಅಂತ ನೀನು ಕೇಳು. ಹೌದಾ? ಆದ್ರೆ ಕನಿಷ್ಠ ಒಂದ್ಸಲಾದ್ರೂ ನಾನವ್ರನ್ನ ನೋಡ್ಬೇಕು. ವನದೇವತೆ ಕಣ್ಣು ಮುಚ್ಚಿ ನೋಡಿದಾಗ ಅಲ್ಲಿ ಒಂದು ದೊಡ್ಡ ತಾವರೆ ಹೂ ಬಂತು. ಆ ತಾವರೆ ಹೂವು ಆಕಾಶದಷ್ಟು ದೊಡ್ಡದಾಗಿತ್ತು. ಅದರೊಳಗೆ ದಂಪತಿಗಳಿದ್ರು. ಆ ಹೂವಿನಲ್ಲಿ ಕೂತಿದ್ದ ದಂಪತಿಗಳು ದೇವಯ್ಯನನ್ನು ನೋಡಿ ತುಂಬಾನೇ ಸಂತೋಷಪಟ್ರು. ಅಪ್ಪ, ನಿನ್ನ ಮತ್ತೆ ನಾವು ನೋಡ್ತೀವಿ ಅಂತ ಕನ್ಸಲ್ಲಿ ಕೂಡ ಆಲೋಚನೆ ಮಾಡಿಲ್ಲ.
ನಿನ್ನ ದಯೆಯಿಂದ ನಾವಿಬ್ರು ಇಷ್ಟು ದಿನ ಹೊಟ್ಟೆ ತುಂಬ ಊಟ ಮಾಡಿದೀವಿ. ನಿನಗೆ ತುಂಬಾ ಧನ್ಯವಾದಗಳಪ್ಪ. ತಾತ, ಅಜ್ಜಿ, ನನ್ ಜೊತೆ ಹೇಳ್ದೆ ನೀವು ಹೀಗೆ ಬಂದ್ಬಿಟ್ರೆ ನಾನೇನ್ ತಿಳ್ಕೊಳ್ಳೋದು? ನಿಮಗೆ ಏನ್ ಬೇಕಾದ್ರೂ ನನ್ನ ಕೇಳ್ಬಾರ್ದಾ? ನೀನು ನಮ್ಮ ಬಗ್ಗೆ ಚಿಂತೆ ಮಾಡಿ ಬೇಜಾರ್ ಮಾಡ್ಕೋಬೇಡಪ್ಪ. ನಾವು ಇಷ್ಟು ದಿನ ನಿನಗೆ ಕಷ್ಟ ಕೊಟ್ಬಿಟ್ಟು ನಾವು ಒಂದಲ್ಲ ಒಂದಿನ ಸತ್ತೋಗ್ತೀವಿ. ಆವಾಗ ನಮ್ಮಿಂದ ನಿನ್ಗೆ ತೊಂದರೆ ಆಗ್ಬಾರ್ದು ಅಂತಾನೆ ನಾವಿಲ್ಲಿಗೆ ಹೊರಟು ಬಂದ್ಬಿಟ್ಟು. ನಿನಗೆ ತುಂಬಾ ಧನ್ಯವಾದಗಳಪ್ಪ. ಅಮ್ಮ ವನದೇವತಾ, ದೇವಯ್ಯ ತುಂಬಾ ಒಳ್ಳೆಯವನು, ಅವನಿಗೆ ಒಳ್ಳೆ ವರವನ್ನು ಕೊಟ್ಟು ಕಳ್ಸಿ ತಾಯಿ. ನಾನು ನಿಮ್ನ ನೋಡ್ದೆ, ಇನ್ಮುಂದೆ ನನಗೆ ಏನೂ ಬೇಡ. ದೇವಯ್ಯ, ಈ ದಂಪತಿಗಳು ಇದ್ದಂತಹ ಗುಡಿಸಲನ್ನು ನಾನು ನಿನಗೆ ವರವಾಗಿ ನೀಡ್ತೀನಿ. ಅದು ಅಕ್ಷಯ ಪಾತ್ರೆ ರೀತಿ ಯಾವಾಗಲೂ ನಿನಗೆ ಸಹಾಯ ಮಾಡುತ್ತೆ. ನಿನಗೆ ಏನು ಬೇಕಾದ್ರೂ ಆ ಗುಡಿಸಲ ಮನೆಯೊಳಗೆ ಹೋಗಿ ನೀನು ಬೇಡಿಕೊಂಡ್ರೆ ಅದು ನಿನಗೆ ಪ್ರತ್ಯಕ್ಷವಾಗುತ್ತೆ. ಇದು ಈ ಪ್ರಕೃತಿ ನಿನಗೆ ಕೊಟ್ಟಿರುವ ವರ. ಈ ಅರಣ್ಯ ನಿನಗೆ ಯಾವಾಗಲೂ ಸ್ವಾಗತವನ್ನು ಬಯಸುತ್ತೆ. ದೇವಯ್ಯ ವನದೇವತೆಗೆ ಧನ್ಯವಾದಗಳನ್ನು ಹೇಳಿದ. ಆಗ ವನದೇವತೆ ತಾವರೆ ಹೂವು ದಂಪತಿಗಳು ಅಲ್ಲಿಂದ ಮಾಯವಾದ್ರು. ದೇವಯ್ಯ ಚಿಂತೆ ಮಾಡ್ಕೊಂಡು ಆ ಗುಡಿಸಲ ಮನೆಗೆ ಬಂದ. ಆ ಗುಡಿಸಲು ದೇವಯ್ಯನ ಸ್ವಂತವಾಯಿತು. ದೇವಯ್ಯ ಆ ಮನೆಯನ್ನು ಅಕ್ಷಯ ಪಾತ್ರವಾಗಿ ಪರಿವರ್ತಿಸಿ ಎಲ್ಲಾ ಬಡವರಿಗೆ ಸಹಾಯ ಮಾಡಿದ. ಎಂದಿನಂತೆ ಗಿಡಗಳನ್ನು ನಡುತ್ತಾ ಪ್ರಕೃತಿಗೆ ಗೌರವ ಕೊಟ್ಟ. ದೇವಯ್ಯ ಬೆಳೆದಂತಹ ಎಲ್ಲಾ ಗಿಡಗಳು ಮೊದಲಿಗಿಂತ ತುಂಬಾ ಫಸಲನ್ನು ಕೊಟ್ಟು ದೇವಯ್ಯನಿಗೆ ಸಹಾಯ ಮಾಡಿತು. ಎಲ್ಲಾ ರೈತರು ಕೂಡ ಅವರು ಭೂಮಿಯಲ್ಲಿ ಬೆಳೆಗಳನ್ನು ಬೆಳೆಯುವಾಗ ದೇವಯ್ಯನ ಕೈಯಿಂದ ಬಿತ್ತನೆಯನ್ನು ಮಾಡಿಸ್ತಾ ಇದ್ರು. ಇದರಿಂದ ಅಧಿಕ ಲಾಭವನ್ನು ಪಡಿತಾ ಇದ್ರು.